ಫ್ರೆಂಡ್, ನಿಮಗೆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಯಾವುದೇ ಒಂದು ಅಪ್ಡೇಟ್ ಬಂದರೂ ನಾನು ಖಂಡಿತವಾಗಿ ನಿಮಗೆ ಮಾಹಿತಿ ಕೊಟ್ಟೇ ಕೊಡ್ತೀನಿ. ಯಾಕಂದರೆ ಇಷ್ಟು ವರ್ಷದಿಂದ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ.
ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೆಂಡ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು B H A flat. Friend, Bengaluru ನಗರದಲ್ಲಿ ಸಾಕಷ್ಟು one B H A flat Rajiv Gandhi ವಸತಿ ನಿಗಮದಿಂದ ಸಾಕಷ್ಟು ಕಡೆ ಕೊಡ್ತಾ ಇದ್ದಾರೆ. ಫ್ರೆಂಡ್, ನಿಮ್ಗೆ ಗೊತ್ತಿರಬೇಕು, ಯಲಹಂಕ, ಯಶವಂತಪುರ ಕ್ಷೇತ್ರ, ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಸುತ್ತಮುತ್ತ ಏನು ಕಟ್ತಾ ಇದ್ದಾರೋ ಸಾಕಷ್ಟು ಜನ ಇಲ್ಲಿ ಕಮೆಂಟು ಕೇಳ್ತೀರಾ. ಫ್ರೆಂಡು, ಇಲ್ಲಿ ಸದ್ಯದಲ್ಲಿ ಯಾವ ಕಡೆ ಇಲ್ಲಿ ಕೊಡ್ತಾ ಇದ್ದಾರೆ, ಆ, ನಿಖರವಾದ ಮಾಹಿತಿ ನಮಗೆ ತಿಳಿಸಿ ಅಂತ ಸುಮಾರು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ಏನು ನಿಮಗೆ ಮೊನ್ನೆ ರೀಸೆಂಟಾಗಿ ಸಾಕಷ್ಟು ಜನ ಇಲ್ಲಿ ಆ, ಗೊತ್ತು ಮ್ಯಾ ವಿಡಿಯೋನೂ ಸಹ ಮಾಡಿದ್ದೆ ನಾನು. ಫ್ರೆಂಡ್, ಅದೇ ಥರ ಇಲ್ಲಿ ಸಾಕಷ್ಟು ಜನ ಏನು ಆ, ಇನ್ನು ಕೆಲವು ಕಡೆ ಕೆಲಸ ನಡೀತಾ ಇಲ್ಲ ಅಂಥವ್ರು ಸಹ ಇಲ್ಲಿ ಕಮೆಂಟಲ್ಲಿ ಹಾಕ್ತಾ ಇದ್ದಾರೆ, ಸರ್ ನಮ್ಮ ಕಡೆ ಕೆಲಸ ಇನ್ನೂ ಶುರುವಾಗಿಲ್ಲ, ಯಾವ ಸ್ಟಾರ್ಟ್ ಮಾಡ್ತಾರೆ ಅಂತಲೂ ಸಹ ಕೇಳ್ತಾರೆ. ಸರ್ಕಾರದವರು ಸದ್ಯದ ಎಲ್ಲ ಕಡೆ ನಾವು ಕೆಲಸ ಶುರು ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ನಿಮಗೆ ಏನು ಆ, ಯಾವ ಕ್ಷೇತ್ರದಲ್ಲಿ ಕೊಡ್ತೀರಾ ಅಂತ ಏನು ಆ, ಕೇಳಿದರೆ ಸದ್ಯದಲ್ಲೇ ನಿಮಗೆ ಕ್ಷೇತ್ರಗಳು ಆ ವೆಬ್ಸೈಟಲ್ಲೇ ಸಾಕಷ್ಟು ಅಲ್ಲೇ ಬಿಟ್ಟಿದ್ದಾರೆ. ಆ, ಸಾಕಷ್ಟು ಆ, ಯಾವ್ಯಾವ ಕ್ಷೇತ್ರದಲ್ಲಿ ಕೊಡ್ತಾರೆ ಅಂತ ವೆಬ್ಸೈಟಲ್ಲೇ ಬಿಟ್ಟಿದ್ದಾರೆ. ಆ, ನಿನ್ನೆ ಪೇಪರ್ನಲ್ಲಿ ಸಹ ಎಕ್ಸ್ಟ್ರಾ ಒಂದೆರಡು ಸೇರ್ಕೊಂಡು ಆ್ಯಡ್ ಆಗಿದ್ದಾವೆ. ಅದು ಕುಕ್ನಳ್ಳಿ, ಜೆ ಬಂಗೀಪುರ ಅನ್ನೋದು. ಬಟ್ ಇಲ್ಲಿ ಸದ್ಯದಲ್ಲೇ ಆ, ಕೊಡುವಂಥ ರಿಜಿಸ್ಟ್ರೇಷನ್ ಕರೆದಿರುವಂತಹ ಜಾಗ ಜಾಗಗಳು ಈ ಸಾಕಷ್ಟು ಜನ ಆ, ಮನೆಗೆ ಹೋಗಿದ್ದಾರೆ. ಸಾದೇನಹಳ್ಳಿಯಲ್ಲಿ ಸಾಕಷ್ಟು ಜನ ಅಲ್ಲಿ ಜನ ವಾಸವಾಗಿದ್ದಾರೆ. ಅದು ಬಿಟ್ಟರೆ ಸದ್ಯದಲ್ಲಿ ಇಲ್ಲ. ಆ, ಸಾದೇನಹಳ್ಳಿ ಒಂದು ಇದ್ದಾರೆ. ಫ್ರೆಂಡ್, ಚಿಕ್ಕಲ್ಲೂರು ರಾಂಪುರದಲ್ಲಿ ಆ, ಸಾಕಷ್ಟು ಜನ ಬ್ಯಾಂಕ್ ಲೋನ್ಗಳು ಮಾಡಿಸ್ಕೊಂಡಿದ್ದಾರೆ. ಬಟ್ ಎಲ್ಲ ವ್ಯವಸ್ಥೆ ಮಾಡ್ತೀವಿ, ಓಡುವಂಥವ್ರು ಹೋಗ್ಬೋದು ಅಂತಲೂ ಸಹ ಆ, ತಿಳಿಸಿದ್ದಾರೆ ಅಲ್ಲಿಯೂ ಸಹ. ಫ್ರೆಂಡ್, ಇನ್ನು ಸುಮಾರು ಜನ ಇಲ್ಲಿ ಆ, ಸಾಕಷ್ಟು ಜನ ಇಲ್ಲಿ ಅಡ್ಡರಪಾಳ್ಯ ಸೇಮ್ ಯಾವ್ಯಾವ ಕಡೆ ಇದ್ದಾವೆ ಅಂತ ನಿಮ್ಮ ಮೊದಲು ವಿಷಯ ತಿಳಿಸ್ಕೊಡ್ತೀನಿ. ಇದು ವೆಬ್ಸೈಟಲ್ಲೂ ಸಹ ಇರುತ್ತೆ. ಆ, ರಾಜೀವ್ ಗಾಂಧಿ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲೂ ಇಲ್ಲಿ ತೋರಿಸ್ತಾ ಇರುತ್ತೆ. ಫ್ರೆಂಡ್, ಇಲ್ಲಿ ಸಾದೇನಹಳ್ಳಿ ಸರ್ವೆ ನಂಬರ್ ಮೂವತ್ತು, ಅದೇ ಥರ ಕೂಗೂರು ಸರ್ವೆ ನಂಬರ್ ಅರವತ್ತೊಂಬತ್ತು, ಅಗ್ರಹಾರಪಾಳ್ಯ ಆ, ಮೂವತ್ತು ಸರ್ವೆ ನಂಬರು, ಪಿಳ್ಳಳ್ಳಿ ಐವತ್ತ್ಮೂರು ಸರ್ವೆ ನಂಬರು, ಅದೇ ಥರ ಚಿಕ್ಕಲ್ಲೂರು ರಾಂಪುರ ಸರ್ವೆ ನಂಬರ್ ಒಂದು, ಆ, ಲಿಂಗಾಪುರ ಸರ್ವೆ ನಂಬರ್ ನೂರ ಹನ್ನೆರಡು, ಆ ದೇವಗೆರೆ ಸರ್ವೆ ನಂಬರ್ ಅರವತ್ತೇಳು, ಆ ಗೂಳಿಮಂಡಲ ಟು ಬಿ ಎಚ್ ಎ, ಗೂಳಿಮಂಡಲ ಇದು ಟು ಬಿ ಎಚ್ ಎ. ನಂತರ ಈಗ ಸದ್ಯದಲ್ಲೇ ಆ್ಯಡ್ ಆಗ್ತಿರೋದು ಅಂತ ಕುಕ್ನಳ್ಳಿ ಮತ್ತು ಜೆ ಬಂಗೀಪುರ ನಾವು ಕೊಡ್ತೀವಿ ಅಂತ ಆ, ತಿಳಿಸಿದ್ದಾರೆ. ಫ್ರೆಂಡ್, ಅದು ನಿನ್ನೆ ನ್ಯೂಸಲ್ಲೂ ಬಾ ಬಂದಿದೆ. ಇಷ್ಟು ಕ್ಷೇತ್ರದಲ್ಲಿ ಸದ್ಯದಲ್ಲಿ ಆ, ಎಲ್ಲ ಪೂರ್ಣಗೊಂಡಿರುವಂಥ Flat ಮನೆಗಳಾಗಿರ್ತವೆ. ಇನ್ನು ಸಾಕಷ್ಟು ಸುಮಾರು ಕುಕ್ನಳ್ಳಿ ಆಗಿರ್ಬೋದು, ಆ,
ಜೆ ಬಂಡೀಪುರ ಆಗಿರ್ಬೋದು, ಇವು ಸಾಕಷ್ಟು ಎಲ್ಲ ಪ್ರಮಾಣದಲ್ಲಿ ಆಗಿದ್ದಾವೆ ಅಂತ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಏನು ತಿಳಿಸ್ತೀನಿ ಅಂದರೆ, ಇಷ್ಟು ಕ್ಷೇತ್ರದಲ್ಲಿ ಮಾತ್ರ ಇಲ್ಲಿ ಸದ್ಯಕ್ಕೆ ರಿಜಿಸ್ಟ್ರೇಷನ್ ಆಗಿರ್ಬೋದು, ಬ್ಯಾಂಕ್ ಲೋನ್ಗಳಿಗಾಗಿರೋದು ಕರೆದು ರಿಜಿಸ್ಟ್ರೇಷನ್ ಮಾಡಿಸ್ಕೊತಾ ಇದ್ದಾರೆ. ಇನ್ನು ಇನ್ನೊಂದು ವಿಷಯ ತಿಳಿಸ್ಬೇಕು ಇಲ್ಲಿ, ಸಾಕಷ್ಟು ಜನ ಇಲ್ಲಿ ಲೋನ್ ಪ್ರೊಸೆಸ್ಸಲ್ಲಿ ನಡೆಯುವಾಗ ಸಿವಿಲ್ ಸ್ಕೋರ್ ಇಲ್ಲ ಅಂದರೆ ಸಾಕಷ್ಟು ಜನಕ್ಕೆ ಇಲ್ಲಿ ಇಲ್ಲ ಅಂತ ತಿಳಿಸಿದ್ದಾರೆ. ಬಟ್ ಸರ್ಕಾರದವರು ಸಿವಿಲ್ ಸ್ಕೋರ್ ಇಲ್ದವರು ಏನಾರು ಒಂದು ವ್ಯವಸ್ಥೆ ಮಾಡಿ ಅವ್ರಿಗೂ ಸಹ ಅಮೌಂಟು ವ್ಯವಸ್ಥೆ ಮಾಡಿ ಅವರು ಸಹ ಒಂದು ಲೋನ್ ಕೊಡ್ಸಂಗೆ ಮಾಡಿ ಅವ್ರಿಗೂ ಸಹ ಕೊಡಬೇಕು ಅಂತಲೂ ಸಹ ತಿಳಿಸ್ತೀನಿ. ಆ ರಿಕ್ವೆಸ್ಟಲ್ಲಿ ನಾವು ಕೇಳ್ತೀವಿ. ಮತ್ತು ನಿಮಗೆ ಏನು ಇಷ್ಟು ಜಾಗದಲ್ಲಿ ಮಾತ್ರ ಇಲ್ಲಿ ಮನೆ ಕೊಡ್ತಾಯಿದ್ದಾರೆ. ನಿನ್ನೆ ರೀಸೆಂಟಾಗಿ ತಿಳಿಸಿರೋದು ಮೂರು ಸಾವಿರದ ನಾನ್ನೂರ ಏಳು ಮನೆಗಳು ಪೂರ್ಣಗೊಂಡಿದ್ದಾವೆ, ನಾವು ಕೊಡ್ತೀವಿ ಅಂತ ಅಲ್ಲಿ ಸ್ಪಷ್ಟವಾಗಿ ತಿಳಿಸಿದರು. ಬಟ್ ಇಷ್ಟು ಮಾತ್ರ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಜಾಗದಲ್ಲಿ ಏನು ನಿಮ್ಮ ಲೀಸ್ಟ್ ಹೇಳಿದ್ರು ಆ ಜಾಗದಲ್ಲಿ ಮಾತ್ರ ಈ ಮನೆಗಳು ಹಂಚಿಕೆ ಮಾಡ್ತಾಯಿದ್ದಾರೆ. ಲೋನ್ ಪ್ರೊಸೆಸ್ ಆಗಿರಲಿ ಈ ಎಲ್ಲ ನಡೀತಾ ಇದೆ ಸದ್ಯಕ್ಕೆ ಇಷ್ಟು. ಇನ್ನು ಮಿಕ್ಕಿಯಂಥ ಜಾಗ ಆ ಖಾತೆಗಳು ಆದಾದಮೇಲೆ ನಂತರ ಆಯಾ ಕ್ಷೇತ್ರದ ಖಾತೆಗಳು ಆಗಬೇಕು. ಯಾವುದೇ ಒಂದು ನಿಮಗೆ ಬ್ಯಾಂಕಲ್ಲಿ ಲೋನ್ ಆಗಿರ್ಬೋದು, ನಿಮಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂದರೆ ಆ ಏರಿಯಾಕ್ಕೆ ಖಾತೆ ಆಗಬೇಕು. ಖಾತೆ ಆದ ನಂತರ ಅದು ನಿಮಗೆ ರಿಜಿಸ್ಟ್ರೇಷನ್ ಕರೀತಾರೆ ಅಂತ ನಾನು ತಿಳಿಸ್ತೀನಿ. ಖಾತೆ ಆಗಿಲ್ದವು ಸದ್ಯಕ್ಕೆ ಎಲ್ಲ ಪ್ರೊಸೆಸ್ಸಲ್ಲಿ ಖಾತೆ ಆಗೋಂಥ ಇನ್ನೂ ಸುಮಾರು ಕೆಲಸ ನಡಿಬೇಕಾಗಿದ್ದಾವೆ. ನಡೆದಿರೋ ಇವನ್ನು ಖಾತೆಗಳು ಪ್ರೊಸೆಸ್ಸಲ್ಲಿ ನಡೀತಾ ಇದ್ದಾವೆ. ಸದ್ಯಕ್ಕೆ ಖಾತೆ ಆದಂಗೆ ಆದಂಗೆ ನಿಮಗೆ ರಿಜಿಸ್ಟ್ರೇಷನ್ ಕರೀತಾರೆ ಅಂತ ನಾನು ತಿಳಿಸ್ತೀನಿ. ಬಟ್ ಇಷ್ಟು ಒಂದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಒಂದು ಬಿ ಎಚ್ ಎ ಫ್ಲಾಟಲ್ಲಿ. ಫ್ರೆಂಡ್, ಆ ಅರ್ಜಿ ಹಾಕೋಂಥವ್ರು ನೀವು ಸಹ ಈಗ ಹಾಕಬೋದು. ನಾವು ಅರ್ಜಿ ಕರೆದಿದ್ದೀವಿ ಈಗಲೂ ಸಹ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಅರ್ಜಿ ಹಾಕೋಂಥವ್ರು ಆಸರೆ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ಅರ್ಜಿ ಹಾಕಲು ಈಗಲೂ ಸಹ ಅರ್ಜಿ ಹಾಕೋಬೋದು ಅಂತ ನಾನು ತಿಳಿಸ್ತೀನಿ. ಇನ್ನು ಸಾಕಷ್ಟು ಜನ ವಿಡಿಯೋ ಮಾಡಿ ಸರ್ ಅಂತ ಕೇಳ್ತಾ ಇದ್ದೀರಾ, ಖಂಡಿತ ಮಾಡ್ತೀವಿ. ಕಾರಣಾಂತರದಿಂದ ನಾನು ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತೀನಿ. ಸದ್ಯದಲ್ಲೇ ವಿಡಿಯೋಗಳು ನಾನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ಥರ ಸಪೋರ್ಟ್ ಮಾಡಿ. ಯಾವುದೇ ಒಂದು ಮಾಹಿತಿ ಬಂದು ನಿಮಗೆ ಅಪ್ಡೇಟ್ ಕೊಡ್ತೀನಿ. ನಮಸ್ಕಾರ.